ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರು ಬರೆದ ಕೃತ್ಯಗಳು 13ನೇ ಅಧ್ಯಾಯ 47ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹಾಗೆಯೇ ಕರ್ತನು ನಮಗೆ ಅಪ್ಪಣೆಕೊಟ್ಟಿದ್ದಾನೆ, ಹೇಗೆಂದರೆ ನೀನು ಲೋಕದ ಕಟ್ಟಕಡೆಯವರೆಗೆ ರಕ್ಷಕನಾಗಿರುವಂತೆ ನಿನ್ನನ್ನು ಅನ್ಯಜನಾಂಗಗಳಿಗೂ ಬೆಳಕನ್ನಾಗಿ ನೇಮಿಸಿದ್ದೇನೆ ಎಂದು ದೇವರು ಹೇಳಿದ್ದಾನೆ ಅಂದರು. ಈ ವಾಕ್ಯದಲ್ಲಿ ನೋಡುವಾಗ, ಈ ವಾಕ್ಯದಲ್ಲಿ ಪೌಲ ಮತ್ತು ಬಾರ್ನಾಬ ಇವರಿಬ್ಬರು ಸೇವೆ ನಿಮಿತ್ತ ಹೋದಾಗ ಆ ಹೆರೋದ ರಾಜನ ಒಂದು ಜನರು ವಾಕ್ಯ ಕೇಳಲಿಲ್ಲ, ತಿರಸ್ಕರಿಸಿದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಇವರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ದೇವರ ಸೇವೆಯ ನಿಮಿತ್ತ ನಾವು ಲೋಕದ ಕಟ್ಟ ಕಡೆಗೂ ಹೋಗಿ ಸೇವೆಯ ಒಂದು ಸುವಾರ್ತೆಯನ್ನು ಸಾರುತ್ತೇವೆ, ನಮ್ಮನ್ನು ದೇವರು ಈ ಲೋಕದಲ್ಲಿ ರಕ್ಷಕರನ್ನಾಗಿ ಇಟ್ಟಿದ್ದಾನೆ ಎಂಬುದಾಗಿ ಪೌಲ ಮತ್ತು ಬಾರ್ನಬರು ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಹೇಳುವಾಗ ಈ ಲೋಕದಲ್ಲಿ ನಾವು ಜೀವಿಸುವಾಗ ಪೌಲ ಮತ್ತು ಬಾರ್ನಾಬ ಯಾವ ರೀತಿಯಾಗಿ ಅವರು ಸೇವೆ ಮಾಡುತ್ತಾ ಈ ಲೋಕದಲ್ಲಿ ಜೀವಿಸಿದರೋ, ನಾವು ಅದೇ ರೀತಿಯಾಗಿ ಈ ಲೋಕದಲ್ಲಿ ಸೇವೆ ಮಾಡುವಂತವರಾಗಬೇಕು. ಈ ವಾಕ್ಯ ಭಾಗದಲ್ಲಿ ನೋಡುವಾಗ ತುಂಬಾ ಪ್ರಾಮುಖ್ಯವಾದ ವಿಷಯ ಏನೆಂಬುದಾಗಿ ನೋಡುವಾಗ, ಈ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀನು ಲೋಕದ ಕಟ್ಟಕಡೆವರೆಗೆ ರಕ್ಷಕನಾಗಿರುವಂತೆ ನಿನ್ನನ್ನು ಅನ್ಯಜನಾಂಗಗಳಿಗೆ ಬೆಳಕನ್ನಾಗಿ ನೇಮಿಸಿದ್ದೇನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ದೇವರು ನಮ್ಮನ್ನು ಈ ಲೋಕದಲ್ಲಿ ರಕ್ಷಕನನ್ನಾಗಿಟ್ಟಿದ್ದಾನೆ ಮತ್ತು ಅನ್ಯ ಜನಾಂಗಗಳಿಗೆ ರಕ್ಷಕನನ್ನಾಗಿ ನಮ್ಮನ್ನು ಇಟ್ಟಿದ್ದಾನೆ ಎಂಬುದಾಗಿ ವಾಕ್ಯ ಹೇಳುವಂತದಾಗಿದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಅನ್ಯ ಜನಾಂಗಗಳ ಜನರಿದ್ದಾರೆ. ಆ ಜನರಿಗೆ ನಾವು ಅವರು ನಮ್ಮನ್ನು ನೋಡುವಾಗ ನಮ್ಮಿಂದ ಅವರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಸಿಗುವಂತದಾಗಬೇಕು. ನಮ್ಮನ್ನು ಅವರು ನೋಡುವಾಗ ಅವರಿಗೆ ಒಂದು ಒಳ್ಳೆಯ ಆಶ್ರಯ ಸಿಗುವಂತದಾಗಬೇಕು. ಅವರು ನಮ್ಮನ್ನು ನೋಡುವಾಗ, ದೃಷ್ಟಿಸುವಾಗ ಯೇಸು ಕ್ರಿಸ್ತನನ್ನು ನೋಡಿದ ಹಾಗೆ ಈ ಲೋಕದ ಅನ್ಯ ಜನಾಂಗಗಳವರಿಗೆ ಆಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನ ಒಂದು ಸ್ವರೂಪವನ್ನು ಧರಿಸಿಕೊಂಡವರಾಗಿ, ಯೇಸು ಕ್ರಿಸ್ತನ ಪ್ರೀತಿಯನ್ನು ಧರಿಸಿಕೊಂಡವರಾಗಿ, ಕರುಣೆ, ದಯೆ, ಉಪಕಾರ, ಶಾಂತಿ, ಸಮಾಧಾನ ಈ ಲೋಕದ ಜನರಿಗೆ ನಾವು ಸಹಾಯ ಮಾಡುತ್ತಾ ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಆ ಒಂದು ದಿನದಲ್ಲಿ ಪೌಲ ಮತ್ತು ಬಾರ್ನಾಬ ಸೇವೆ ಮಾಡುತ್ತಾ ಅನೇಕ ಹಳ್ಳಿಗಳಿಗೆ, ಗ್ರಾಮ ಪಟ್ಟಣಗಳಿಗೆ, ಲೋಕದ ಕಟ್ಟ ಕಡೆವರೆಗೆ ಹೋಗಿ ಅವರು ಸೇವೆ ಸುವಾರ್ತೆಯನ್ನು ಸಾರಿದರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರುತ್ತಾ ಇದ್ದೇವೆ? ನಾವು ಯಾವ ರೀತಿಯಾಗಿ ಯೇಸು ಕ್ರಿಸ್ತನಿಂದ ರಕ್ಷಣೆಯನ್ನು ಹೊಂದಿಕೊಂಡಿದ್ದೇವೆ, ಈ ಲೋಕದ ಜನರಿಗೆ ಆ ರಕ್ಷಣೆಯ ಜೀವಿತವನ್ನು ನಾವು ತಿಳಿಸುತ್ತಾ ಇದ್ದೇವಾ? ಈ ಲೋಕದ ಜನರು ಯೇಸು ಕ್ರಿಸ್ತನ ಪ್ರೀತಿಯನ್ನು ತಿಳಿದುಕೊಳ್ಳುವುದಕ್ಕಾಗಿ ನಾವು ಅವರಿಗೆ ತಿಳಿಸುತ್ತಾ ಇದ್ದೇವಾ? ಈ ಲೋಕದಲ್ಲಿ ಎಷ್ಟೋ ಜನರುಗಳಿದ್ದಾರೆ. ಈ ಲೋಕದಲ್ಲಿ ಅನೇಕ ಜನರುಗಳು ಎಡಗೈ ಬಲಗೈ ತಿಳಿಯದ ಹಾಗೆ, ಬಲಗೈ ಎಡಗೈ ತಿಳಿಯದ ಹಾಗೆ ಇದ್ದಾರೆ. ಆ ಎಲ್ಲ ಜನರನ್ನು ನಾವು ನೋಡುವಾಗ ಆ ಜನರಿಗೆ ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ತಿಳಿಸುವಂತವರಾಗಬೇಕು. ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ತಿಳಿಸುವಾಗ ಅವರ ಜೀವಿತದಲ್ಲಿ ಅವರು ನಿಜವಾದ ದೇವರು ಯೇಸು ಕ್ರಿಸ್ತನಿದ್ದಾನೆ, ನಮ್ಮ ಸೃಷ್ಟಿಕರ್ತನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನೆಂಬುದಾಗಿ ಅವರ ಜೀವಿತವು ನಾವು ರಕ್ಷಿಸಿದ ಹಾಗೆ ಆಗುತ್ತದೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದ ಜನರಿಗೆ ರಕ್ಷಣೆಯ ಮಾರ್ಗದ ಕಡೆಗೆ ನಡೆಸುತ್ತಾ ಇದ್ದೇವಾ? ಈ ಒಂದು ಸಮಯದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಮತ್ತು ಪೌಲ ಬಾರ್ನಾಬರು ಯಾವ ರೀತಿಯಾಗಿ ಅವರು ಸೇವೆ ಮಾಡಿದರೋ ಆ ರೀತಿಯಾದಂತ ಸೇವೆ ನಾವು ಈ ಲೋಕದಲ್ಲಿ ಮಾಡುವಂತವರಾಗಬೇಕು. ನಮಗೆ ದೇವರು ಈ ಅನ್ಯ ಜನಾಂಗಗಳ ಮಧ್ಯದಲ್ಲಿ ನಮ್ಮನ್ನು ರಕ್ಷಕರನ್ನಾಗಿಟ್ಟಿದ್ದಾನೆ. ಆ ರಕ್ಷಕರನ್ನಾಗಿಟ್ಟಂತ ಒಂದು ಜವಾಬ್ದಾರಿಯ ಕೆಲಸವನ್ನು ನಾವು ನಿಭಾಯಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಆ ಕೆಲಸ ನಾವು ನಿಭಾಯಿಸ್ತಾ ಇಲ್ಲ ಎಂಬುದಾಗಿ ನೋಡುವಾಗ ಸುಂದರ ಸಮಯವಾಗಿದೆ. ಲೋಕದ ಕಟ್ಟ ಕಡೆವರೆಗೆ ಹೋಗಿ ನಾವು ರಕ್ಷಕನ ಒಂದು ವಿಷಯವಾಗಿ ನಾವು ಅನ್ಯ ಜನಾಂಗದವರಿಗೆ ರಕ್ಷಕರಾಗಿ ಸುವಾರ್ತೆಯನ್ನು ಸಾರುವಂತವರಾಗಬೇಕು. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಗ್ಗೆ ಆಶೀರ್ವದಿಸಲಿ. amen.